ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to G K Karnataka. ಭಾರತದಲ್ಲಿ ಇಪ್ಪತ್ತೊಂಬತ್ತು ರಾಜ್ಯಗಳು ಹಾಗೂ ಏಳು ಕೇಂದ್ರಾಡಳಿತ ಪ್ರದೇಶಗಳಿವೆ. ಪ್ರತಿ ರಾಜ್ಯದ ಉದ್ದ ಅಗಲಕ್ಕೂ ವೈವಿಧ್ಯ, ಸಂಸ್ಕೃತಿ, ಆಚಾರ ವಿಚಾರ, ಸಂಪ್ರದಾಯ, ಉಡುಗೆ ತೊಡುಗೆ, ಭಾಷೆ, ವಾತಾವರಣ, ಜನರನ್ನು ಕಾಣಬಹುದು. ಈ ವೈವಿಧ್ಯತೆಯನ್ನು ಗಮನಿಸಿದ ನಮ್ಮ ಹಿರಿಯರು ವಿಶ್ವ ಪರ್ಯಟನೆ ಮಾಡಬೇಕೆಂದಿದ್ದರೆ ವಿಶ್ವ ತಿರುಗಬೇಕಾಗಿಲ್ಲ, ಭಾರತವನ್ನೊಮ್ಮೆ ತಿರುಗಿದರೆ ಸಾಕು, ವಿಶ್ವ ಪರ್ಯಟನೆಯಾದಂತೆಯೇ ಲೆಕ್ಕ ಎಂದು ಹೇಳಿದ್ದಾರೆ. ಅಂತಹ ನಮ್ಮ ಭಾರತದಲ್ಲಿ ಅತ್ಯಂತ ಶ್ರೀಮಂತ ರಾಜ್ಯಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ. Top ten Delhi. ದೇಶದ ರಾಜಧಾನಿಯಾಗಿರುವ ದೆಹಲಿ ಪ್ರಸ್ತುತ ಹತ್ತನೇ ಸ್ಥಾನದಲ್ಲಿದೆ. ನಾಲ್ಕು ಪಾಯಿಂಟ್ ಐದು ಒಂದು ಲಕ್ಷ ಕೋಟಿ ರು ಗಳಿಕೆಯನ್ನು ಹೊಂದಿದೆ. ಈ ರಾಜ್ಯದ ಜಿ ಡಿ ಪಿ ಎರಡು ಸಾವಿರದ ಎರಡು ಮೂರರಲ್ಲಿ ಶೇಕಡ ಐದರಿಂದ ಏಳರಷ್ಟು ವೃದ್ಧಿ ಕಂಡಿತ್ತು. ದೇಶದ ಒಟ್ಟಾರೆ ಪ್ರಗತಿಯಲ್ಲಿ ಇದರ ಪಾತ್ರ ಕೇವಲ ಶೇಕಡ ಒಂದು ಪಾಯಿಂಟ್ ಎಂಟು ಮೂರರಷ್ಟಿದೆ. ಈ ಮೂಲಕ ದೆಹಲಿ ಭಾರತದಲ್ಲಿ ಅತ್ಯಂತ ಶ್ರೀಮಂತ ರಾಜ್ಯಗಳ ಪೈಕಿ ಹತ್ತನೇ ಸ್ಥಾನವನ್ನು ಪಡೆದುಕೊಂಡಿದೆ. ಟಾಪ್ ನೈನ್ ಮಧ್ಯಪ್ರದೇಶ. ಭಾರತದ ಶ್ರೀಮಂತ ರಾಜ್ಯಗಳಲ್ಲಿ ಮಧ್ಯಪ್ರದೇಶವು ಒಂದಾಗಿದ್ದು ಪ್ರಸ್ತುತ ಜಿ ಡಿ ಪಿ ರು ಐದು ಪಾಯಿಂಟ್ ಎಂಟು ಲಕ್ಷ ಕೋಟಿ ಹೊಂದಿದೆ. ಎರಡು ಸಾವಿರದ ನಾಲ್ಕರವರೆಗೂ ಈ ರಾಜ್ಯದ ಆರ್ಥಿಕ ಸ್ಥಿತಿ ಹೀನಾಯವಾಗಿತ್ತು. ಆದರೆ ಎರಡು ಸಾವಿರದ ಐದರ ಬಳಿಕ ಪರಿಸ್ಥಿತಿ ಬದಲಾಗಿದ್ದು ಶರವೇಗದಿಂದ ಅಭಿವೃದ್ಧಿ ಪಡೆಯುತ್ತಿದೆ. ಇದಕ್ಕೆ ಪ್ರಮುಖ ಕಾರಣ ಅಂದು ಭಾರತದ ರಾಷ್ಟ್ರಪತಿಯವರು ಈ ರಾಜ್ಯದ ಪ್ರವಾಸೋದ್ಯಮಕ್ಕೆ ನೀಡಿದ ಧನ ಸಹಾಯ. ಇದರೊಂದಿಗೆ ವೈದ್ಯಕೀಯ, ಸಾಮಾಜಿಕ ಹಾಗೂ ಮೂಲಭೂತ ವ್ಯವಸ್ಥೆಗಳಿಗೂ ಹೆಚ್ಚಿನ ಆದ್ಯತೆ ನೀಡಲಾಯಿತು. ಈ ರಾಜ್ಯದಲ್ಲಿರುವ ನೈಸರ್ಗಿಕ ನಿಕ್ಷೇಪವು ರಾಜ್ಯದ ಅಭಿವೃದ್ಧಿಗೆ ಹೆಚ್ಚಿನ ಕೊಡುಗೆ ನೀಡಿದೆ. Top eight Andhra Pradesh. Telangana ರಚನೆಗೂ ಮುನ್ನ ಆಂಧ್ರ ಪ್ರದೇಶವಾಗಿದ್ದ ಈ ರಾಜ್ಯ ವಿಭಜನೆಯ ಬಳಿಕವೂ ಶ್ರೀಮಂತ ರಾಜ್ಯಗಳ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದಿದೆ. ಪ್ರಸ್ತುತ ರು ಐದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಕೋಟಿ ಜಿ ಡಿ ಪಿ ಹೊಂದಿದ್ದು ಎಂಟನೇ ಸ್ಥಾನದಲ್ಲಿದೆ. ಈ ರಾಜ್ಯದ ಹೆಗ್ಗಳಿಕೆ ಇದರ ಒಂಬೈನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ ಉದ್ದದ ಸಾಗರ ತೀರವಾಗಿದ್ದು ಹಡಗು ಉದ್ಯಮದಲ್ಲಿ ಮುಂಚೂಣಿಯಲ್ಲಿದೆ. ರಾಜ್ಯದ ಗಳಿಕೆಗೆ ಇನ್ನೊಂದು ಕೊಡುಗೆ ಎಂದರೆ ಹತ್ತಿ. ಜತೆಗೆ ಸಾಫ್ಟ್ವೇರ್ ಉದ್ಯಮ ಹಾಗೂ ರಾಕೆಟ್ ಉಡಾವಣಾ ಕೇಂದ್ರದ ಉಪಸ್ಥಿತಿಯು ರಾಜ್ಯದ ಜಿ ಡಿ ಪಿ ಹೆಚ್ಚಳಕ್ಕೆ ನೆರವು ನೀಡಿದೆ. Top seven Rajasthan. ಭಾರತದ ಮರುಭೂಮಿ ರಾಜ್ಯ ಎಂದೇ ರಾಜಸ್ಥಾನ ಏಳನೇ ಶ್ರೀಮಂತ ರಾಜ್ಯ. ಎರಡು ಸಾವಿರದ ಹದಿನೇಳರಲ್ಲಿ ರು ಐದು ಪಾಯಿಂಟ್ ಏಳು ಲಕ್ಷ ಕೋಟಿನೊಂದಿಗೆ ಏಳನೆಯ ಸಂಪದ್ಭರಿತ ರಾಜ್ಯ ಎನಿಸಿದೆ. ಒಟ್ಟು ಹದಿನೈದು ಮಿಲಿಯನ್ ಹೆಕ್ಟೇರ್ ಭೂಮಿಯಲ್ಲಿ ಕೇವಲ ಶೇಕಡ ಇಪ್ಪತ್ತು ಭೂಮಿ ಪ್ರವಾಹಕ್ಕೆ ಒಳಗಾಗುತ್ತಿದೆ. ಇಲ್ಲಿ ಗೋಧಿ, ಬಾರ್ಲಿ, ಕಡಲೆ, ವಿವಿಧ ತರಕಾರಿಗಳು, ಸಾವಯವ ಉತ್ಪನ್ನಗಳನ್ನು ಬೆಳೆಯಲಾಗುತ್ತದೆ. ಆದರೆ ಇಲ್ಲಿನ ನಗರಗಳು ಉತ್ತಮ ಸೌಲಭ್ಯಗಳನ್ನು ಹೊಂದಿದ್ದು ಒಂದು ಲಕ್ಷದ ಐವತ್ತು ಸಾವಿರ ಕಿಲೋಮೀಟರ್ಗಳಷ್ಟು ಉತ್ತಮ ರಸ್ತೆಗಳನ್ನು ಹೊಂದಿದೆ.
ಇದು ದೇಶದಲ್ಲಿ ಅತಿ ದೊಡ್ಡ ಮರುಭೂಮಿ ಹೊಂದಿದ್ದು ಅತಿ ಹೆಚ್ಚು ತಾಪಮಾನದ ರಾಜ್ಯಗಳಲ್ಲಿ ಒಂದಾಗಿದೆ. Top six Karnataka. ಈ ವರ್ಷದ ಜಿ ಡಿ ಪಿ ರು ಏಳು ಪಾಯಿಂಟ್ ಸೊನ್ನೆ ಎರಡು ಲಕ್ಷ ಕೋಟಿನೊಂದಿಗೆ ನಮ್ಮ ಕರ್ನಾಟಕ ಆರನೆಯ ಸ್ಥಾನದಲ್ಲಿದೆ. ಆದರೆ ಈ ಸ್ಥಾನ ಪಡೆಯಲು ನಮ್ಮ ರಾಜ್ಯ ಪಡೆದ ನಾಗಾಲೋಟ ಮಾತ್ರ ಬೇರೆಲ್ಲ ರಾಜ್ಯಗಳಿಗಿಂತ ತೀವ್ರವಾಗಿದೆ. ತೃತೀಯ ವಿಭಾಗದ ಕೊಡುಗೆ ಶೇಕಡ ಐವತ್ತೈದು, ಇತರ ವಿಭಾಗಗಳಿಂದ ಶೇಕಡ ಇಪ್ಪತ್ತೊಂಬತ್ತು ಹಾಗೂ ಇತರ ಪ್ರಮುಖ ವಿಭಾಗಗಳಿಂದ ಶೇಕಡ ಹದಿನಾರು ಬೆಳವಣಿಗೆಗಳಿಂದ ಪಡೆದಿದೆ. ರಾಜಧಾನಿ ಬೆಂಗಳೂರು ಭಾರತದ ಸಿಲಿಕಾನ್ ಕಣಿವೆ ಎಂದು ಖ್ಯಾತಿ ಪಡೆದಿದ್ದು ಸ್ಟಾರ್ಟಪ್ ಹಾಗೂ ಸಾಫ್ಟ್ವೇರ್ ಉದ್ಯಮದಲ್ಲಿ ಮುಂಚೂಣಿಯಲ್ಲಿದೆ. Top five Gujarat. ರು ಏಳು ಪಾಯಿಂಟ್ ಆರು ಆರು ಲಕ್ಷ ಕೋಟಿನೊಂದಿಗೆ ಗುಜರಾತ್ ಐದನೆಯ ಸ್ಥಾನದಲ್ಲಿದ್ದು ಮುಂಬೈ ಬಳಿಕ ದೇಶದ ಪಶ್ಚಿಮ ಭಾಗದಲ್ಲಿ ಅತಿ ಹೆಚ್ಚಿನ ಯಾಂತ್ರಿಕ ವ್ಯವಸ್ಥೆಯನ್ನು ಹೊಂದಿದೆ. ವಜ್ರ ಹಾಗೂ ಅಮೂಲ್ಯ ರತ್ನಗಳನ್ನು ರಫ್ತು ಮಾಡುವಲ್ಲಿ ಈ ರಾಜ್ಯ ಪ್ರಥಮ ಸ್ಥಾನದಲ್ಲಿದೆ. ರಾಜ್ಯದ ರಾಜಧಾನಿ ಅಹಮದಾಬಾದ್ ನಗರವನ್ನು ವಿಕ್ರಮ್ ಸಾರಾಭಾಯಿ ಹಾಗೂ ಕಸ್ತೂರ್ಬಾಭಾಯಿ ಲಾಲ್ ಭಾಯಿರವರ ಭಾರತದ ಮ್ಯಾಂಚೆಸ್ಟರ್ ಎಂದು ಬಣ್ಣಿಸಿದ್ದಾರೆ. ಭಾರತದ ಅತ್ಯಂತ ದೊಡ್ಡ ಅರವಿಂದ್ ಮಿಲ್ಸ್ ಸಹ ಇದೇ ರಾಜ್ಯದಲ್ಲಿದೆ. ಯಾಂತ್ರಿಕ ನೀರುಣಿಸುವ ಗದ್ದೆಗಳು ಸಹ ಈ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಭಾರತದಲ್ಲಿಯೇ ಅತಿ ಹೆಚ್ಚು ತಾಜಾ ತರಕಾರಿಗಳನ್ನು ಬೆಳೆಯುವ ರಾಜ್ಯವಾಗಿದೆ. ಟಾಪ್ ಫೋರ್ ಪಶ್ಚಿಮ ಬಂಗಾಳ. ರು ಎಂಟು ಲಕ್ಷ ಕೋಟಿ ಜಿ ಡಿ ಪಿಯೊಂದಿಗೆ ನಾಲ್ಕನೆಯ ಸ್ಥಾನದಲ್ಲಿರುವ ಈ ರಾಜ್ಯದ ಗಳಿಕೆ ಪ್ರಮುಖವಾಗಿ ಕೃಷಿ ಹಾಗೂ ಮಧ್ಯಮ ಗಾತ್ರದ ಉದ್ದಿಮೆಗಳ ಮೇಲೆ ಅವಲಂಬಿತವಾಗಿದೆ. ಆದರೆ ಈ ರಾಜ್ಯ ಜೀವನಾಧಾರಕ್ಕಾಗಿ ಕೇಂದ್ರ ಸರ್ಕಾರದ ನೆರವಿನ ಮೇಲೆ ಹೆಚ್ಚಾಗಿ ಅವಲಂಬಿಸಿರುವುದು ಒಂದು ಕೊರತೆ ಎಂದೆನಿಸಿದೆ. ಆದರೆ ಈ ರಾಜ್ಯದಲ್ಲಿ ವಿಪುಲವಾಗಿರುವುದರಿಂದ ನೀರಿನ ಲಭ್ಯತೆ ಕೃಷಿಯ ಉತ್ಪಾದನೆ ಗರಿಷ್ಠವಾಗಿರಿಸಿದೆ. ದೇಶದ ಅಗತ್ಯದ ಶೇಕಡ ಇಪ್ಪತ್ತರಷ್ಟು ಅಕ್ಕಿ ಹಾಗೂ ಶೇಕಡ ಮೂವತ್ತೈದರಷ್ಟು ಆಲೂಗೆಡ್ಡೆಯನ್ನು ಈ ರಾಜ್ಯದಲ್ಲಿ ಬೆಳೆಯಲಾಗುತ್ತದೆ. Top three Uttar Pradesh. ಕೂಲಿಗೆಂದು ಈ ರಾಜ್ಯದಿಂದ ಕರ್ನಾಟಕಕ್ಕೆ ಬರುವವರ ಸಂಖ್ಯೆ ನೋಡಿದಾಗ ಈ ರಾಜ್ಯ ಅತ್ಯಂತ ಬಡ ರಾಜ್ಯವೆನಿಸಿರಬಹುದು. ಆದರೆ ವಾಸ್ತವದಲ್ಲಿ ಒಂಬತ್ತು ಪಾಯಿಂಟ್ ಏಳು ಆರು ಲಕ್ಷ ಕೋಟಿನೊಂದಿಗೆ ದೇಶದಲ್ಲಿಯೇ ತೃತೀಯ ಸಂಪದ್ಭರಿತ ರಾಜ್ಯವೆಂದು ಹಣೆಪಟ್ಟಿ ಪಡೆದಿದೆ. ಈ ರಾಜ್ಯದ ಕೇವಲ ಶೇಕಡ ಇಪ್ಪತ್ತೆರಡರಷ್ಟು ಭಾಗ ಮಾತ್ರ ಆಧುನೀಕರಣಗೊಂಡಿದ್ದು ಉಳಿದ ಪ್ರದೇಶ ಇನ್ನೂ ಹಿಂದುಳಿದ ಸ್ಥಿತಿಯಲ್ಲಿದೆ. ಈ ಆಧುನಿಕ ಭಾಗದಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಜನರು ವಾಸಿಸುತ್ತಿದ್ದಾರೆ. ಆದರೆ ವಿಪರ್ಯಾಸವೆಂದರೆ ವಿಪುಲ ಭೂಮಿಯ ಲಭ್ಯತೆ ಇದ್ದರೂ ದೇಶದ ಶೇಕಡ ಹದಿನೆಂಟು ಪಾಯಿಂಟ್ ಒಂಬತ್ತರಷ್ಟು ಪೌಷ್ಟಿಕ ಆಹಾರವನ್ನು ಉತ್ಪಾದಿಸುವ ಕಾರಣ ಭಾರತದ ಕೃಷಿಕ ರಾಜ್ಯ ಎಂಬ ಅನ್ವರ್ಥನಾಮವನ್ನು ಪಡೆದಿದೆ. ಹತ್ತನೆಯ ಪಂಚವಾರ್ಷಿಕ ಯೋಜನೆಯವರೆಗೂ ಈ ರಾಜ್ಯ ಶೇಕಡ ಐದು ಪಾಯಿಂಟ್ ಮೂರರಷ್ಟು ವಾರ್ಷಿಕ ಅಭಿವೃದ್ಧಿಯನ್ನು ಪಡೆದಿದೆ. ಆದರೆ ಹನ್ನೊಂದನೆಯ ಪಂಚವಾರ್ಷಿಕ ಯೋಜನೆಯ ಬಳಿಕ ಇದು ಶೇಕಡ ನಾಲ್ಕು ಪಾಯಿಂಟ್ ಎಂಟಕ್ಕೆ ಕುಸಿತ ಕಂಡಿದೆ. ಆದರೂ ಈ ರಾಜ್ಯದ ಗಳಿಕೆ ಪ್ರಮುಖವಾಗಿ ಪ್ರವಾಸೋದ್ಯಮದ ಮೇಲೆ ಅವಲಂಬಿತವಾಗಿದ್ದು ಜಗತ್ತಿನ ಅದ್ಭುತಗಳಲ್ಲೊಂದಾದ ತಾಜ್ ಮಹಲ್ ರಾಜ್ಯಕ್ಕೆ ಅಗತ್ಯವಾದ ಗಳಿಕೆಯನ್ನು ತಂದುಕೊಡುತ್ತಿದೆ.
Top two Tamil Nadu. G D P ರು ಹದಿಮೂರು ಸಾವಿರದ ಎಂಟುನೂರ ನಲವತ್ತೆರಡು ಬಿಲಿಯನ್ನಷ್ಟು ಅಗಾಧ ಗಳಿಕೆಯೊಂದಿಗೆ ಈ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಈ ರಾಜ್ಯದ ಸರಾಸರಿ ಪ್ರತಿ ವ್ಯಕ್ತಿ ಆದಾಯ ವಾರ್ಷಿಕ ಮೂರು ಸಾವಿರ ಡಾಲರ್ಗಳಷ್ಟಿದೆ. ಈ ರಾಜ್ಯದ ಅರ್ಧಕ್ಕಿಂತಲೂ ಹೆಚ್ಚು ಭಾಗ ಆಧುನೀಕರಣಗೊಂಡಿದ್ದು, ಅರ್ಧಕ್ಕಿಂತಲೂ ಹೆಚ್ಚಿನ ವೆಚ್ಚವನ್ನು ರಾಜ್ಯ ಸರ್ಕಾರವೇ ಭರಿಸುತ್ತಿದೆ. ಅಷ್ಟೇ ಅಲ್ಲ, ರಾಜ್ಯದ ಉತ್ಪನ್ನಗಳಿಗೆ ರಾಜ್ಯ ಸರ್ಕಾರವೇ ವ್ಯಾಪಾರಿಯಂತೆ ಕಾರ್ಯನಿರ್ವಹಿಸುವ ಮೂಲಕ ಹೆಚ್ಚಿನ ಆದಾಯ ಪಡೆಯುತ್ತಿದೆ. ಅಲ್ಲದೆ ಖಾಸಗಿ ವ್ಯಾಪಾರಿ ಸಂಸ್ಥೆಗಳು ಶೇಕಡ ಮೂವತ್ತರಷ್ಟು ಆದಾಯವನ್ನು ತಂದರೆ ಶೇಕಡ ಹದಿನೈದರಷ್ಟು ವಿದೇಶಿ ವಿನಿಮಯದಿಂದ ಆದಾಯ ಲಭ್ಯವಾಗುತ್ತಿದೆ. ಟಾಪ್ ಒನ್ ಮಹಾರಾಷ್ಟ್ರ. ರು ಹದಿನಾರು ಪಾಯಿಂಟ್ ಎಂಟು ಲಕ್ಷ ಕೋಟಿ ಜಿ ಡಿ ಪಿಯೊಂದಿಗೆ ಮಹಾರಾಷ್ಟ್ರ ದೇಶದಲ್ಲಿಯೇ ಪ್ರಥಮ ಸ್ಥಾನದಲ್ಲಿದೆ. ರಾಜ್ಯದ ರಾಜಧಾನಿ ಮುಂಬೈ ದೇಶದ ವಾಣಿಜ್ಯ ರಾಜಧಾನಿ ಎಂಬ ಗಳಿಕೆಯನ್ನು ಹೊಂದಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇನ್ನೂರ ತೊಂಬತ್ತೈದು ಬಿಲಿಯನ್ ಜಿ ಡಿ ಪಿ ಹೊಂದಿದ್ದು ಈಗ ಮುನ್ನೂರ ತೊಂಬತ್ತೆಂಟಕ್ಕೆ ಏರಿದೆ. ಆದರೆ ಈ ರಾಜ್ಯದ ಪ್ರತಿ ವ್ಯಕ್ತಿಯ ಸರಾಸರಿ ಗಳಿಕೆ ಸಾವಿರದ ಆರುನೂರ ಅರವತ್ತು ಡಾಲರ್ ಇದೆ. ರಾಜ್ಯದ ಮೂರನೆಯ ಒಂದು ಭಾಗ ಆಧುನೀಕರಣಗೊಂಡಿದೆ. ರಾಜ್ಯದ ಒಟ್ಟಾರೆ ಜನಸಂಖ್ಯೆಯ ಶೇಕಡ ನಲವತ್ತೈದರಷ್ಟು ಜನರು ನಗರದಲ್ಲಿ ವಾಸಿಸುತ್ತಿದ್ದಾರೆ. ಪ್ರೋಗ್ರಾಮಿಂಗ್ ಕ್ಷೇತ್ರದಲ್ಲಿ ಇದು ದೇಶದ ಎರಡನೆಯ ಅತಿದೊಡ್ಡ ರಫ್ತುಗಾರ ರಾಜ್ಯವಾಗಿದ್ದು ವಾರ್ಷಿಕ ರು ಹತ್ತೊಂಬತ್ತು ಸಾವಿರ ಕೋಟಿ ಆದಾಯ ನೀಡುತ್ತಿದೆ. ಪುಣೆ, ನವಿ ಮುಂಬೈ, ಮುಂಬೈ, ನಾಗ್ಪುರ, ಔರಂಗಾಬಾದ್ ಹಾಗೂ ಲಾತೂರ್ ಪ್ರಮುಖ ನಗರಗಳಾಗಿದ್ದು ಈ ನಗರಗಳು ಹೆಚ್ಚಿನ ಜನಸಾಂದ್ರತೆಯನ್ನು ಹೊಂದಿವೆ. ಇವು ಫ್ರೆಂಡ್ಸ್ ನಮ್ಮ ಭಾರತ ದೇಶದ ಟಾಪ್ ಹತ್ತು ಅತ್ಯಂತ ಸಂಪತ್ಭರಿತ ರಾಜ್ಯಗಳು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you for watching friends.